ॐ नमः तुलसी ದೇವಿಯೇ ನಮಃ. ॐ ನಮಃ ತುಳಸಿ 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 ದೇವಿಯೇ ನಮಃ.
ನಮಃ. ಹರಿ ಓಂ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕೋಟೆಯಲ್ಲಿ ನೆಲೆಸಿರುವ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ಪಾಂಡುರಂಗ ವಿಠಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಉತ್ಥಾನ ದ್ವಾದಶಿ ಪ್ರಯುಕ್ತ ಈ ದಿನ ವಿಶೇಷವಾಗಿ ಸ್ವಾಮಿಯವರಿಗೆ ಬೆಳಗ್ಗೆ ಪಂಚಾಮೃತಾಭಿಷೇಕ ಆಯಿತು. ತದನಂತರ ಸ್ವಾಮಿಯವರಿಗೆ ವಜ್ರಾಂಗಿ ಸಮರ್ಪಣೆ ಆಗಿದೆ. ನಂತರ ದೇವಾಲಯದ ಪ್ರಾಂಗಣದಲ್ಲಿ ಮಹಾಗಣಪತಿ, ಆದಿತ್ಯಾದಿ ನವಗ್ರಹ ಪುರಸ್ಸರ, ಧಾತ್ರಿ ದಾಮೋದರ ಹೋಮ ನೆರವೇರಿದೆ. ಬೆಳಗಿನ ಜಾವ ಸ್ವಾಮಿಯವರಿಗೆ ಸುಪ್ರಭಾತ ಸೇವೆಯ ನಂತರ ಪಂಚಾಮೃತಾಭಿಷೇಕ ಸೇವೆಗಳಾಗಿದೆ. ತದನಂತರ ಪುಣ್ಯಾಹ, ದೇವನಾಂದಿ, ಕಳಶ ಸ್ಥಾಪನೆ, ಅರ್ಘ್ಯ ಪ್ರದಾನ, ಉದ್ವಾಸನೆ ಸೇವೆ, ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆ, ತೀರ್ಥಪ್ರಸಾದ ವಿನಿಯೋಗ ನಡೆದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಉತ್ಥಾನ ದ್ವಾದಶಿ ಈ ದೇವಸ್ಥಾನದಲ್ಲಿ ತುಂಬ ದೊಡ್ಡ ಪೂಜಾ ಕಾರ್ಯಕ್ರಮ ಆಗಿದೆ. ಪ್ರತೀತಿ ಏನಪ್ಪಾ ಅಂತಂದ್ರೆ, ಈ ದಿನ ಸ್ವಾಮಿಯವರು ಯೋಗ ನಿದ್ರೆಯಿಂದ ಎದ್ದೇಳ್ತಾರೆ ಅನ್ನೋದು ಪ್ರತೀತಿ. ಈ ಪುಣ್ಯ ಸಂದರ್ಭ, ಈ ಪರ್ವಕಾಲದಲ್ಲಿ ಸ್ವಾಮಿಯನ್ನ ಧಾತ್ರಿ ಹೋಮ ಮಾಡುವ ಮುಖಾಂತರ ಸ್ವಾಮಿಯ ಕೃಪೆಗೆ ಭಗವತ್ ಭಕ್ತಾದಿಗಳು ಪಾತ್ರರಾಗಿದ್ದಾರೆ.
ಈ ದಿನ ಸಂಜೆ ಗೋಧೂಳಿ ಲಗ್ನದಲ್ಲಿ ತುಳಸಿ ಪೂಜೆ ನೆರವೇರುತ್ತೆ. ಸ್ವಾಮಿಯ ಉತ್ಸವಮೂರ್ತಿಯನ್ನು ಬೃಂದಾವನದ ಬಳಿ ಪ್ರತಿಷ್ಠಾಪನೆ ಮಾಡಿ, ಸ್ವಾಮಿ ಹಾಗೂ ತುಳಸಿ ದೇವರಿಗೆ ಷೋಡಶೋಪಚಾರ ಪೂಜೆಗಳನ್ನು ನೆರವೇರಿಸಿ, ಮಹಾಮಂಗಳಾರತಿ ಮಾಡಿ, ತದನಂತರ ವೇದೋಕ್ತ ಮಂತ್ರಪುಷ್ಪವನ್ನು ಸಲ್ಲಿಸಿ, ಆಮೇಲೆ ಸ್ವಾಮಿಯವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ತೀರ್ಥಪ್ರಸಾದ ವಿನಿಯೋಗವಿರುತ್ತದೆ. ಈ ದಿನ ಸಂಜೆ 7:30 ಗಂಟೆಗೆ ತುಳಸಿ ಪೂಜೆ ನಡೆಯುತ್ತೆ. ಈ ಕಾರ್ಯಕ್ರಮವನ್ನು ಭಾವಸಾರ ಕ್ಷತ್ರಿಯ ಸಮಾಜದ ಮುಖಂಡರು, ಕುಲಬಾಂಧವರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀವಿ. ಈ ದಿನದ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸತಕ್ಕಂಥವರು ಭಾವಸಾರ ಕ್ಷತ್ರಿಯ ಸಮಾಜದ ಕುಲಬಾಂಧವರು.